Baba Saheb doctor BR Ambedkar ಅವರ ಮಹಾಪರಿನಿರ್ವಾಣ ದಿನದ ಪ್ರಯುಕ್ತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ತಗಚಗುಪ್ಪೆ ದಾಖಲೆ ರಾಮಯ್ಯನಪಾಳ್ಯದಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ನೆರವೇರಿಸಿ ಮೇಣದ ದೀಪ ಬೆಳಗುವ ಮೂಲಕ ಗೌರವ ನಮನ ಸಲ್ಲಿಸಲಾಯಿತು. ಪ್ರತಿಷ್ಠಾನದ ಅಧ್ಯಕ್ಷರಾದ ಮುನಿನಾರಾಯಣ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರಾದ ಆನಂದ್, ಕಾರ್ಯಾಧ್ಯಕ್ಷರಾದ ಮುನಿರಾಜು, ರಾಮನಗರ ಜಿಲ್ಲಾಧ್ಯಕ್ಷರಾದ ಶಂಕರ್, ಮಹಿಳಾ ಪದಾಧಿಕಾರಿಗಳಾದ ಶಾರದಾ, ಸುಮಾ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಭಾಗವಹಿಸಿ ಮೌನಾಚರಣೆ ಆಚರಿಸುವ ಮೂಲಕ ಭಾವಪೂರ್ಣ ನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಮುನಿನಾರಾಯಣ್, ಅಂಬೇಡ್ಕರ್ ನೀಡಿರುವ ಸಂವಿಧಾನಕ್ಕೆ ಇಡೀ ವಿಶ್ವವೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ನಮ್ಮ ದೇಶದ ಪವಿತ್ರ ಸಂವಿಧಾನದ ಗ್ರಂಥವಾಗಿದೆ ಎಂದು ಹೇಳಿದರು. ಸ್ವಾಮೀಜಿಗಳಲ್ಲಿ ನಡೆದಾಡುವ ದೇವರಾಗಿದ್ದ ಸಿದ್ಧಗಂಗಾ ಶ್ರೀಗಳು ಇಡೀ ಮನುಕುಲಕ್ಕೆ ಆದರ್ಶವಾದರೆ ತಿಳುವಳಿಕೆ, ಬುದ್ಧಿ ಕಡಿಮೆ ಇರುವ ಕೆಲವು ಸ್ವಾಮೀಜಿಗಳು ಸಮಾಜ ಒಡೆಯುವ ಹೇಳಿಕೆಯನ್ನು ನೀಡುತ್ತಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ ಇರ್ಬೋದು, ಮತ್ತು ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಇರ್ಬೋದು. ಇದು ಪ್ರತಿಯೊಬ್ಬ ಬಡವನ ಆ ಜನ್ಮ ಸಿದ್ಧ ಹಕ್ಕು ಆಚರಣೆ ಮಾಡಲೇಬೇಕು. ಅವರು ಭಾರತ ದೇಶದಲ್ಲಿ ಹುಟ್ಟಿರೋದ್ರಿಂದ ಪ್ರತಿಯೊಬ್ಬ ವ್ಯಕ್ತಿನೂ ಸಹ, ಕಟ್ಟ ಕಡೆಯ ವ್ಯಕ್ತಿ ಏನಿದ್ದಾನೆ, ಪ್ರತಿಯೊಬ್ಬನೂ ಎಲ್ಲೋ ಒಂದು ಕಡೆ ಆಚರಣೆ ಮಾಡೋ ಬದಲು ಅವ್ರ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು, ಪ್ರತಿ ಬಡವನು ಅವ್ರ ಮನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಇವತ್ತಿನ ದಿವಸ ದೀಪ ಹಚ್ಚಿದರೆ ಖಂಡಿತವಾಗೂ ನಾವು ಒಂದು ರೀತಿಯಾದಂಥ ಈ ದೇಶ ಸೇವೆ ಮಾಡ್ದಂಗೆ. ಯಾತಕ್ಕೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡಬೇಕಾದ್ರೆ ಎಲ್ಲ ಜನಗಳಿಗೂ ಆಶ್ರಯವಾಗಿ ಕೊಟ್ಟಂಥ ಸಂವಿಧಾನ. ಇವತ್ತು ದಿವಸ ಬಡವ ಇರ್ಬೋದು, ಬಲಿತ ಇದ್ದ ಹಿರಿಯ ಇರ್ಬೋದು, ಕಿರಿಯ ಇರ್ಬೋದು, ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಎಲ್ರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾನಾದಂಥ ಹಕ್ಕು ಕೊಟ್ಟಿದ್ದಾರೆ. ಆ ಹಕ್ಕು ಇವತ್ತಿನ ದಿವಸ ನಡಿಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಲ್ಲಿ ನಾವು ಇವತ್ತಿನ ದಿವಸ ಬದುಕ್ತಾ ಇದ್ದೀವಿ. ಅದರಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರ್ಮಾಣ ದಿನಾಚರಣೆ ದಿವಸ ಇವತ್ತಿನ ದಿವಸ ಎಲ್ಲರೂ ಸೇರಿ, ರಾಮಾಯಣ ಪಾಳ್ಯದ ಎಲ್ಲ ಜನನೂ ಸೇರಿ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಸರ್.
ಹಾಗೆ ಇವತ್ತು ನಾವು ಸಂವಿಧಾನ ಆಚರಣೆ ಮಾಡಿಕೊಂಡು 75 ವರ್ಷಗಳು ಕಳೆದರೂ ಕೂಡ, ಸ್ವತಂತ್ರೋತ್ಸವ ಎಲ್ಲ ಮುಗಿದ್ರು ಕೂಡ, ಇವತ್ತು ಕೂಡ ಸಂವಿಧಾನದ ಬಗ್ಗೆ ಕೆಲವು ಸ್ವಾಮೀಜಿಗಳು, ಮತದಾನದ ಬಗ್ಗೆ ಕೆಲವು ಸ್ವಾಮೀಜಿಗಳು ವ್ಯತಿರಿಕ್ತವಾದ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು, ಇನ್ನೂ ಅವರು ಅದನ್ನು ಮನಸ್ಪೂರ್ವಕವಾಗಿ ಒಪ್ಪಿಲ್ವೇನೋ. ಇಡೀ ವಿಶ್ವನೇ ಗಮನ ಸೆಳೆದಿದೆ ನಮ್ಮ ಭಾರತದ ಸಂವಿಧಾನ. ಹಾಗಿದ್ರೂ ಕೂಡ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ಸ್ವಾಮೀಜಿಗಳು ಅದ್ರ ಬಗ್ಗೆ ಅಪಸ್ವರ ಎತ್ತಾ ಇದ್ದಾರೆ. ಏನು ಹೇಳ್ತೀರಿ?
ಸ್ವಾಮೀಜಿಗಳಿಗೆ ತಿಳುವಳಿಕೆ ಕಡಿಮೆ ಇರಬೇಕು.
ಯಾತಕ್ಕೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಂತ ದೇಶಕ್ಕೆ ಸಮರ್ಪಣೆ ಮಾಡಬೇಕಾದ್ರೆ ಎಲ್ಲ ಜನಾಂಗದ ಆಶಯವನ್ನು ಇಟ್ಕೊಂಡು ಸಂವಿಧಾನದಲ್ಲಿ ಅಡ್ಕ ಮಾಡಿ ಇವತ್ತು ದಿವಸ ಸಂವಿಧಾನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅದು ಈ ದೇಶದ ಒಂದು ಗ್ರಂಥ ಇದ್ದಂಗೆ. ಆ ಗ್ರಂಥಕ್ಕೆ ಎಲ್ಲರೂ ಸಹ ಗೌರವ ಕೊಡಬೇಕು. ಆದರೆ ಕೆಲವು ಸ್ವಾಮೀಜಿಗಳು ಅವರ ಹಿತಾಸಕ್ತಿಗಾಗಿ ಇಲ್ಲಿ ಸಮಾಜ ಸೇವೆಗಲ್ಲ, ದೇಶ ಸೇವೆಗಲ್ಲ, ಅವರ ಹಿತಾಸಕ್ತಿಗಾಗಿ ಅವರು ಕೆಲವು ಜನ ಸ್ವಾಮೀಜಿಗಳು ಇವತ್ತಿನ ದಿವಸ ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ದಲಿತ ಸಂಘಟನೆಗಳೆಲ್ಲ ಇಡೀ ದೇಶದ ಜನ ನಾವು ಖಂಡಿಸ್ತೀವಿ. ಅವ್ರಿಗೆ ತಿಳುವಳಿಕೆ ಇಲ್ಲ ಅಂದರೆ ತಿಳುವಳಿಕೆ ತಗೊಬೇಕು. ಒಂದು ಸಾರಿ ಅವರು ಸಂವಿಧಾನನ ಓದಿ ಅದರಲ್ಲಿ ಎಲ್ಲ ಜನಾಂಗಕ್ಕೂ ಆಶೆ ಇದ್ದರೆ ಮಾತ್ರ ಖಂಡಿತವಾಗೂ ಅದು ಶ್ಲಾಘನೆ ಮಾಡಲಿ, ಇಲ್ಲ ಅಂದಾಗ ಬೇಕಾದ್ರೆ ಅವ್ರು ಮಾತಾಡ್ಬೋದು. ದಯವಿಟ್ಟು ಅಂಥ ಸ್ವಾಮೀಜಿಗಳು ಮೊದಲು ಸಂವಿಧಾನಕ್ಕೆ ಗೌರವ ಕೊಡಬೇಕು. ಯಾರು ಸಂವಿಧಾನಕ್ಕೆ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡಲ್ಲ, ಅವರು ತಂದೆ ತಾಯಿ ಕೂಡ ಗೌರವ ಕೊಡಲ್ಲ ಅಂತ ನಾವು ಇವತ್ತಿನ ದಿವಸ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹಕ್ಕು ಕೊಟ್ಟಿದ್ದಾರೆ, ಆ ಹಕ್ಕು ನೀವು ಸಹ ಅದರಲ್ಲಿ ಪಾಲನೆ ಮಾಡ್ತಾ ಇದ್ದೀರಾ. ನಿಜವಾಗಿ ಸ್ವಾಮೀಜಿ ಯಾರು ಅಂದರೆ ನಮ್ಮ ರಾಜ್ಯದ ಮಟ್ಟಕ್ಕೆ ಹೇಳ್ಬೇಕಂದ್ರೆ ನಡೆದಾಡುವ ದೇವರಾದಂತಹ ಶಿವಕುಮಾರ ಸ್ವಾಮೀಜಿಗಳು ನಮ್ಮ ರಾಜ್ಯದ ನಿಜವಾದ ಸ್ವಾಮೀಜಿಗಳು. ಅವರು ಜೋಳಿಗೆ ಎತ್ಕೊಂಡು ಊರೂರು ಸುತ್ತಿ ಬಡಮಕ್ಕಳಿಗೆ ಅನ್ನ, ಆಹಾರ, ವಿದ್ಯೆ ಕೊಟ್ಟು ದೊಡ್ಡವ್ರನ್ನ ಮಾಡಿದ್ದಾರೆ. ಆದರೆ ಇವರು ಬೆಳಗಾದಂದರೆ ದೊಡ್ಡ ದೊಡ್ಡ ಕಾರುಗಳಲ್ಲಿ ಓಡಾಡ್ತಾರೆ, ದೊಡ್ಡ ದೊಡ್ಡ AC ರೂಮ್ಗಳಲ್ಲಿ ಇರ್ತಾರೆ. ಇವರು ನಿಜವಾಗೂ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ಸ್ವಾಮೀಜಿಗಳಲ್ಲಿ ಫಸ್ಟು ನಮ್ಮ ದೇಶ, ನಾವು, ನಮ್ಮ ಜನ, ನಾವು ಹಿಂದೂಗಳು, ನಾವೆಲ್ಲರೂ ಹಿಂದೂಗಳು ಅಂತ ಹೇಳಬೇಕಾದ್ರೆ ಸಂವಿಧಾನದಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಿರೋದ್ರಿಂದ ನಾವು ಎಲ್ಲರೂ ಸಹ ಸಂವಿಧಾನಕ್ಕೆ ಗೌರವ ಕೊಡಬೇಕು. ನಿಮ್ಮ ಕೈಯಲ್ಲಿ ಗೌರವ ಕೊಡೋಕ್ಕಾಗಲ್ಲ ಅಂದರೆ ಈ ದೇಶದಲ್ಲಿ ನೀವು ಜೀವನ ಮಾಡೋದಕ್ಕೆ ಅನರ್ಹರು. ದಯವಿಟ್ಟು ನೀವು ಈ ದೇಶ ಬಿಟ್ಟು ಹೋಗೋದ್ರಲ್ಲಿ ತುಂಬ ಅನುಕೂಲ ಆಗುತ್ತೆ, ಬಡವ್ರಿಗೆ ಅನುಕೂಲ ಆಗುತ್ತೆ, ನಿಮ್ಮಂಥವ್ರಿಂದ ಅನುಕೂಲ ಆಗಲ್ಲ. ಯಾಕೆಂದರೆ ಸ್ವಹಿತಾಸಕ್ತಿ ಇರುವಂಥ ಸ್ವಾಮೀಜಿಗಳು ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಜನಗಳಿಗೆ ಉಪದೇಶ ಕೊಡಬೇಕು. ದೇಶ ನಮ್ಮ ದೇಶ ಸ್ವತಂತ್ರ ದೇಶ, ಸ್ವತಂತ್ರ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಎಲ್ಲ ಜನಗಳಿಗೂ ಸಹ ಸಮನಾದಂಥ ಹಕ್ಕು ಕೊಟ್ಟಿದ್ದಾರೆ. ಇದರಿಂದ ಅದಕ್ಕೆ ನೀವೆಲ್ಲರೂ ಗೌರವ ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ವಾಮೀಜಿಗಳು ಹೇಳಬೇಕು. ಇನ್ನೊಂದು ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ, RSS ಇರ್ಬೋದು, ಸ್ವಾಮೀಜಿಗಳು ಇರ್ಬೋದು, ದಯವಿಟ್ಟು ನೀವು ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡ್ತೀರಾ ಅಂಥ ಕಾರ್ಯಕ್ರಮದಲ್ಲಿ ಇವನು ವಲಿಯ, ಇವನು ವಡ್ಡ, ಇವನು ಬೋವಿ ಅನ್ನೋದನ್ನು ಬಿಟ್ಟು ನೀವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನೀವು ಹೇಳೋಕ್ಕೆ ಇಷ್ಟಪಡಬೇಕು. ಅವತ್ತಿನ ದಿವಸ ಮಾತ್ರ ನೀವು ಯಾವಾಗ ಜಾತಿ ಬಿಟ್ಟು ಈಚೆ ಬಂದು ಎಲ್ಲರಲ್ಲೂ ಒಗ್ಗಟ್ಟಾಗಿ ಸೇರಿ ಊಟ ಮಾಡ್ತೀರಾ ನೋಡಿ, ಅವತ್ತು ನಿಜವಾಗೂ ನಾವೆಲ್ಲರೂ ಹಿಂದೂಗಳೇ. ನಾವ್ಯಾರು ಹಿಂದೂಗಳು ಅಂತ ಹೇಳ್ತಿಲ್ಲ. ಈ ದೇಶದಲ್ಲಿ ಹಿಂದೂಗಳೇ ಪ್ರಧಾನರು. ಆದರೆ ಹಿಂದೂಗಳಲ್ಲಿ ಇರುವಂಥ ಜಾತಿ ವ್ಯವಸ್ಥೆ ಯಾವತ್ತು ನೀವು ತೊಡೆದಾಕುವಂಥ ಪ್ರಯತ್ನ ನೀವು ಸ್ವಾಮೀಜಿಗಳು, ಈ RSS ಅಂತ ಮುಖ್ಯಸ್ಥರುಗಳು ನೀವು ಮಾಡ್ತೀರ, ಅವತ್ತಿನ ದಿವಸ ಮಾತ್ರ ನಾವು ಈ ದೇಶನ ಬಲಿಷ್ಠವಾಗಿ ಕಟ್ಟೋಕ್ಕಾಗುತ್ತೆ. ಇಲ್ಲಾಂದರೆ ನಾವು ದೇಶನ ತೊಂದರೆ ತಗೊಳ್ಳೋವಂಥ ಸಮಯ ಮುಂದೆ ಏನಿಲ್ಲ, ಅತಿ ಅತಿ ಶೀಘ್ರವಾಗಿ ಬರ್ತದೆ ಅನ್ನೋದನ್ನು ನಾವು ಇವತ್ತು ದಿವಸ ಒತ್ತಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ.
ಸರ್, ಇವತ್ತು ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು, ಹಲವಾರು ಭಾಷಿಕರು, ಹಲವಾರು ಜಾತಿಗಳು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಜೀವನ ನಡೆಸ್ತಾ ಇರ್ತಕ್ಕಂಥ ದೇಶ ಇದು. ಆದರೆ ಈ ದೇಶದಲ್ಲಿ ಕೆಲವರಿಗೆ ಮುಸ್ಲಿಮರಿಗೆ ಮತದಾನ ಕೊಡಬಾರ್ದು ಅಂತ ವ್ಯತಿರಿಕ್ತ ಹೇಳಿಕೆಯನ್ನು ಕೂಡ ಸ್ವಾಮೀಜಿಗಳು ಕೊಟ್ಟಿದ್ದಾರೆ. ಏನು ಹೇಳ್ತೀರಾ?
ಆ ಸ್ವಾಮೀಜಿಗೆ ತಿಳುವಳಿಕೆನೇ ಇಲ್ಲ ಅನಿಸುತ್ತೆ. ಯಾತಕ್ಕೆ ಅಂದರೆ ಒಬ್ಬ ಮನುಷ್ಯ ಈ ನಾಡಿನಲ್ಲಿ ಹುಟ್ಟಾದ ಮೇಲೆ ಅವನಿಗೆ ಎಜುಕೇಷನ್ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆಶ್ರಯ ಇರ್ಬೋದು, ಆರೋಗ್ಯ ಇರಬೇಕು, ಈ ಆರೋಗ್ಯ ಇರ್ಬೋದು, ಮತದಾನದ ಹಕ್ಕು ಎಲ್ಲನೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋಂಥ ಭಿಕ್ಷಲ್ಲೇ. ಈ ಸ್ವಾಮೀಜಿ ಕೂಡ ಹಾಕ್ತಾರೆ, ಒಂದೇ ಓಟೆ ಹಾಕೋದು, ಅವ್ರೇನು 10 ಓಟ್ ಹಾಕ್ತಾರ, 100 ಓಟ್ ಹಾಕ್ತಾರ, 1000 ಓಟ್ ಹಾಕ್ತಾರ, ಲಕ್ಷ ಓಟ್ ಹಾಕ್ತಾರ? ಆದರೆ ನಿಮ್ಗೆ ಹೊಟ್ಟೆ ಉರಿ, ಸ್ವಾಮೀಜಿಗಳಿಗೆ ಇಲ್ಲೆಲ್ಲೋ ಎಲ್ಲೋ ಒಂದು ಕಡೆ ಹೊಟ್ಟೆ ಉರಿ ಪ್ರಾರಂಭ ಆಗಿರ್ಬೇಕು. ಇವಾಗ ಇಷ್ಟು ದಿನ ಅವರು ಈಚೆಲಿ ಬಂದಿರಲಿಲ್ಲ, ಇವಾಗ ಈಚೆ ಬಂದಿದ್ದಾರೆ. ಇವ್ರಿಗೆಲ್ಲ ಇವಾಗ ಎಲ್ಲ ಮರ್ಕ್ಯೂರಿ ಲೇಔಟ್ ಲೈಟ್ ಹಾಕೊಂಬಿಟ್ಟಿದ್ದಾರೆ. ಇವತ್ತಿನ ದಿವಸ ಸಮಾಜದಲ್ಲಿ ಆಗ್ತಾ ಇರೋಂಥ ಅನಾಹುತಗಳ ಬಗ್ಗೆ ಕಿಂಚಿತ್ತೂ ಸಹ ಇವ್ರ ಕಾಳಜಿ ಇಲ್ಲ. ಆದರೆ ಇವ್ರಿಗೆ ಮತ ಇರಬಾರ್ದು, ಇವ್ರಿಗೆ ಮತ ಇರಬೇಕು. ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ರಿ ನೀವು? ಅವಾಗೆ ನೀವು ಹೋರಾಟ ಮಾಡ್ಬೋದಾಗಿತ್ತಲ್ಲ, ನಮ್ಗೆ ಬೇಕಾಗಿಲ್ಲ, ನಮ್ಗೆ ಆ ಜಾತಿಗೆ ಮತ ಬೇಡ, ಈ ಜಾತಿಗೆ ಮತ ಬೇಡ ಅಂತ ಹೇಳೋದು ಎಷ್ಟು ಅವ್ಯಾಸ್ಪದ ಅಲ್ವಾ? 75 ವರ್ಷ ಆಗಿದೆ, 7-8 ಚುನಾವಣೆಗೆ 9, 10, 12 ಚುನಾವಣೆಗಳಾಗಿದ್ದಾವೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದ್ದಾವೆ. ಅವಾಗೆಲ್ಲ ಮತ ಬೇಕಾಗಿತ್ತು. ಆದರೆ ಇವಾಗ ನೀವು ಮತ ಬೇಡ ಅಂದ್ರೆ ಏನು ಅರ್ಥವಾಗಿ ಹೇಳ್ತಾ ಇದ್ದೀರಿ ಅಂತ ನಮಗೊಂದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಸ್ವಾಮೀಜಿಗಳೇ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ನೀವು ದೇವ್ರ ಸಮಾನರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಏನು ಗೌರವ ಕೊಡ್ತೀವೋ ಸ್ವಾಮೀಜಿಗಳಿಗೆ ಅದೇ ಗೌರವ ಕೊಡುವಂಥ ದೇಶ ನಮ್ಮದು. ಆದರೆ ನೀವು ಮಾತನಾಡಬೇಕಾದ್ರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಇಲ್ಲಿ ಅನ್ಯತಾ ಭಾವಿಸ್ಬಾರ್ದು ಯಾರೂ ಸಹ. ಆದರೆ ಸ್ವಾಮೀಜಿಗಳು ದೊಡ್ಡ ವ್ಯಕ್ತಿಗಳು ಈ ರೀತಿ ಅದನ್ನು ಸಣ್ಣ ಸಣ್ಣ ಹೇಳಿಕೆಗಳು ಶುರು ಮಾಡಿದ್ರೆ ಸಮಾಜ ಎಲ್ಲಿ ಉದ್ಧಾರ ಆಗುತ್ತೆ, ದೇಶ ಎಲ್ಲಿ ಒಳ್ಳೆಯ ಹೆಸರು ತಗೊಂತದೆ, ದೇಶ ಎಲ್ಲಿ ಅಭಿವೃದ್ಧಿ ಆಗುತ್ತೆ? ದಯವಿಟ್ಟು ಇಂಥ ಸಣ್ಣ ಮಾತುಗಳು, ಕೀಳುಮಟ್ಟ ಮಾತುಗಳನ್ನು ಬಿಟ್ಟು ಸಮಾಜದ ಏಳಿಗೆ ಬಗ್ಗೆ ನೀವು ಯೋಚನೆ ಮಾಡಿ, ಬಡವರ ವಿದ್ಯಾಭ್ಯಾಸದ ಬಗ್ಗೆ ಯೋಚನೆ ಮಾಡಿ, ಬಡವರ ಆಶ್ರಯದ ಬಗ್ಗೆ ಯೋಚನೆ ಮಾಡಿ, ಬಡವರ ಆರೋಗ್ಯದ ಬಗ್ಗೆ ಯೋಚನೆ ಮಾಡಿ, ನೀವು ಆ ರೀತಿಯಾದಂಥ ಸಮಾಜಮುಖಿ ಕಾರ್ಯಕ್ರಮ ಮಾಡದೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ವತಿಯಿಂದ ಇಡೀ ನಾಡಿನ ಜನರ ಪ್ರಕಾರ, ಇಡೀ ದೇಶದ ಜನರ ಮುಖಾಂತರ ನಾವು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ದಯವಿಟ್ಟು ಜಾತಿ ಜಾತಿನ ಎತ್ಕಟ್ಟೋದು ಬಿಟ್ಬಿಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನದ ಮೇಲೆ ಎಲ್ಲರೂ ಒಂದೇ ಆಗಿ ನಡೆಯೋಣ, ದೇಶನ ಮುನ್ನಡೆಸೋಣ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.